ನಮಸ್ಕಾರ. ಅದೊಂದು ರಣಾಂಗಣ, ಯುದ್ಧ ಭೂಮಿ. ಎರಡು ಪಕ್ಷಗಳು ಪರಸ್ಪರ ಕೈ ಮಿಲಾಯಿಸುವ ಸ್ಥಿತಿ. ಇದಕ್ಕೆ ಕಾರಣ ಆದದ್ದು ಒಂದು ಹೇಳಿಕೆ. ಆ ಹೇಳಿಕೆ ಸಾಮಾನ್ಯ ಹೇಳಿಕೆ ಆಗಿರಲಿಲ್ಲ. ಆ ಹೇಳಿಕೆ ಪರಿಣಾಮ ಒಂದೆಡೆ ಆದರೆ ಮತ್ತೊಂದೆಡೆ ಪೊಲೀಸರು ಏನಿದ್ದಾರೆ ಅವರ ನಿಷ್ಕ್ರಿಯತೆ. ಇದು ನಡೆದದ್ದು ಬೆಳಗಾವಿಯಲ್ಲಿ. ಇದು ಒಂದು ರೀತಿಯಲ್ಲಿ ಜನತಂತ್ರದ ಕೊಗ್ಗೊಲೆ ಕೂಡ, ನನಗೆ ಅನುಮಾನ ಉಳಿದಿಲ್ಲ. ಸೊ ಜನ ನುಗ್ಗಿದ್ರು, ಪೊಲೀಸರು ತಡೆಯೋದಕ್ಕೆ ಪ್ರಯತ್ನ ಮಾಡಿದ್ರು. ನೂರಾರು ಜನ ಸುವರ್ಣಸೌಧದ ಒಳಗೆ ಬಂದರು. ಅವ್ರು ಯಾಕೆ ಬಂದರು? ಅವರು ಒಳಗೆ ಬರುವವರಿಗೆ ಅವ್ರಿಗೆ ಈ ಸೆಷನ್ ನಡಿಬೇಕಾದ್ರೆ ಯೂಸ್ವಲಿ ನೀವು ಒಂದು ಲೆಟರ್ ಕೊಡಬೇಕಾಗತ್ತೆ, ಇನ್ನೊಂದು ಕೊಡಬೇಕಾಗತ್ತೆ. ಒಳಗೆ ಹಾಗೇನೆ ನುಗ್ಗೋದಕ್ಕೆ ಅವಕಾಶ ಇರಲ್ಲ, ಪಾಸ್ಗಳು ತಗೋಬೇಕಾಗುತ್ತೆ. ಹಾಗಿದ್ರೆ ಅವ್ರು ನುಗ್ಗಿದ್ದೆ ಯಾಕೆ? ಪೊಲೀಸರನ್ನು ಕಡ್ಲಿಕ್ಕೆ ಕಾಯ್ತಿದ್ರ ಏನು ಮಾಡ್ತಾರೆ? ಪೊಲೀಸ್ ವೈಫಲ್ಯ ಒಂದು ಕಡೆ. ಈ ಪೊಲೀಸ್ ವೈಫಲ್ಯ ಏನಿದೆ ಅದು ಇಡೀ ಒಂದು ಸುವರ್ಣಸೌಧ ರಣಾಂಗಣ ಯುದ್ಧ ಭೂಮಿಯಾಗಿ ಪರಿವರ್ತಿಸ್ಬಿಡ್ತು. ಸೊ ಇದು ಎಲ್ಲಿವರೆಗೆ ಹೋಯ್ತು ಅಂದರೆ, ಈ ಇಡೀ ಈ ಘಟನೆಯ ಮೂಲ ಕೇಂದ್ರ ವ್ಯಕ್ತಿಯಾದ CT Ravi ಅವರು ನನ್ನ ಕೊಲೆಯ ಯತ್ನ ನಡೀತು ಅಂತ ಆರೋಪ ಮಾಡುವವರೆಗಾಯ್ತು. ಸೊ ಉದ್ರಿಕ್ತ ಜನ ನುಗ್ಗಿದಾಗ ಹೊಡಿತಿದ್ರು ಬಡಿತಿದ್ರು ಹೇಳೋದಕ್ಕಾಗಲ್ಲ. I agree for that. ಅವ್ರು ಕೊಲೆ ಅಂತ ಹೇಳಿರ್ಬೋದು, ಆಗಿರ್ಬೋದು, ಹೊಡೆದೋ ಹಾಕ್ಬಿಡ್ತಿದ್ರು ಗೊತ್ತಿಲ್ಲ. ಯಾಕೆಂದರೆ ಬೆಳಗಾವಿ ಬೇರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕರ್ಮಭೂಮಿ, ರಾಜಕೀಯ ನೆಲ. ಸೊ ಅವರ ಬಗ್ಗೆ CT Ravi ವಿಧಾನ ಪರಿಷತ್ತಿನಲ್ಲಿ ಆಡಿದ ಮಾತು ಅದು ಬೆಂಕಿ ಹೊತ್ತು ಉರಿದು ಹೋಯಿತು. ಎಲ್ಲಿವರೆಗೆ ಹೋಯ್ತು ಅಂತ ಅಂದರೆ ಮುಂದೇನಾಗುತ್ತೆ ಸುವರ್ಣಸೌಧದಲ್ಲಿ ಅಂತ ಜನ ನಿರೀಕ್ಷೆಯಿಂದ, ಭಯದಿಂದ, ಆತಂಕದಿಂದ ಕಾಯುವಂತಾಯ್ತು. ಇದೆಲ್ಲ ಪ್ರಾರಂಭ ಆದದ್ದು ಹೇಗೆ? ಒಂದು ಎರಡು ಸದನಗಳಲ್ಲಿ ಅಂಬೇಡ್ಕರ್ ಬಗ್ಗೆ ಕೇಂದ್ರ ಗೃಹ ಸಚಿವರು ನೀಡಿದ ಹೇಳಿಕೆಯಿಂದ ಅದಕ್ಕೆ ಕಾಂಗ್ರೆಸ್ ಪ್ರತಿಭಟನೆ ವ್ಯಕ್ತಪಡಿಸ್ತಾ ಇದೆ. ಯಾಕೆಂದರೆ ಎಲ್ಲೆಡೆ ಕೂಡ ಪ್ರತಿಭಟಿಸ್ತಾ ಇದ್ದಾರೆ ಅವರು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಆಡಿದ ಮಾತು ಅಂಬೇಡ್ಕರನ್ನ ಮೆಚ್ಚುವ, ಅವರನ್ನು ಪ್ರೀತಿಸುವ, ಅವರವರನ್ನ ಗೌರವಿಸುವ, ಅವರನ್ನು ಆರಾಧಿಸುವ ಎಲ್ಲರಿಗೂ ನೋವನ್ನು ಉಂಟು ಮಾಡಿತ್ತು. ಅಂಬೇಡ್ಕರ್ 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 ಅಂತ ಯಾಕೆ ಹೇಳ್ತೀರಿ? ದೇವರ ಹೆಸರು ಹೇಳಿ. ಹಂಗೆ ಹೇಳಿದ್ರೆ ನಿಮ್ಗೆ ಸ್ವರ್ಗ ಪ್ರಾಪ್ತಿ ಆಗತ್ತೆ. ಸೊ ಅಮಿತ್ ಶಾ ಎಲ್ಲರನ್ನೂ ಸ್ವರ್ಗಕ್ಕೆ ಕಳ್ಸೋಕೆ ಯೋಚನೆ ಮಾಡ್ತಾ ಇದ್ರು. ಸ್ವರ್ಗಕ್ಕೆ ನರಕಕ್ಕೆ ಅವ್ರು ಕಳಿಸಿ ಗೊತ್ತಿರಬೇಕು. ಅದು ದೇಶದ ಎಲ್ಲ ಕಡೆ ಬೆಂಕಿ ಹಚ್ಕೊಂಡಿದೆ. ಈವನ್ ದೆಹಲಿಯಲ್ಲೂ ಕೂಡ ವಿಸಿದ್ಧ ಗಲಾಟೆಗಳಾಗಿ ಅದು ಇನ್ನೊಂದು ವಿಚಾರ. ಎಸ್, ಈಗ ರಾಹುಲ್ ಗಾಂಧಿ ಮೇಲೆ ಹಣೆಪಟ್ಟೆ ಕಟ್ಟೋ ಯತ್ನಗಳು ನಡೀತಾ ಇದೆ. ಸೊ ಬೆಳಗಾವಿಯಲ್ಲೂ ಕೂಡ ಅಷ್ಟೇ, ಕಾಂಗ್ರೆಸ್ನವರು ಪ್ರತಿಭಟಿಸ್ತಾ ಇದ್ದರು. ಸದನದ ಒಳಗಡೆ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಹಿಡಿದುಕೊಂಡು ಅವರು ಪ್ರತಿಭಟಿಸ್ತಾ ಇದ್ರು. ಒಂದು ಹಂತದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು CT Ravi ನಡುವೆ ಮಾತಿನ ಚಕಮಕಿ ನಡೀತು. ಸಹಜ, ಸದನದಲ್ಲಿ ಇಂತಹ ಮಾತಿನ ಚಕಮಕಿ. ಆದರೆ CT Ravi ಆಡಿದರು ಎಂದು ಹೇಳಲಾದ ಒಂದು ಮಾತು, ಆ ಮಾತನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಪಕ್ಕದಲ್ಲಿ ಇರುವವರೆಲ್ಲ ಕೇಳಿಸ್ಕೊಂಡಿದ್ರು, ಕೇಳಿತ್ತು. ಆ ಮಾತು ಕೇಳಿದಾಗ ಯಾರಿಗಾದರೂ ಸಿಟ್ಟು ಬರೋದು ತುಂಬ ಸಹಜವಾದದ್ದು ಅಂತ. ಸೊ ಆ ಮಾತಾಗಿದ್ರೆ ಅಂಥದ್ದು ಯಾವುದು ಮಾತದು? ಸೊ ಸುದ್ದಿಗಾರರ ಜೊತೆ ಮಾತನಾಡ್ತಾ ಕೆಲವರು ಶಾಸಕರು ಹೇಳಿದ ಪ್ರಕಾರ, ಇನ್ಕ್ಲೂಡಿಂಗ್ ಯತೀಂದ್ರ ಸಿದ್ದರಾಮಯ್ಯ ಹೇಳಿದ್ರು, ನಾನು ಅವರ ಲಕ್ಷ್ಮೀ ಹೆಬ್ಬಾಳ್ಕರ್ ಹತ್ತಿರನೇ ಇದ್ದೆ, ನನಗೆ ಕೇಳಿಸ್ತು, ಅವರು ಪ್ರಾಸ್ಟಿಟ್ಯೂಟ್ ಅಂತ ಹೇಳಿದ್ರು. ಯಾರಿಗೆ? ಲಕ್ಷ್ಮೀ ಹೆಬ್ಬಾಳ್ಕರ್ಗೆ. ಏನಂತ ಹೇಳಿದ್ರು? ಪ್ರಾಸ್ಟಿಟ್ಯೂಟ್ ಅಂತ. ಪ್ರಾಸ್ಟಿಟ್ಯೂಟ್ ಅಂದರೆ ಗೊತ್ತಲ್ಲ, ಕಾಲ್ ಗರ್ಲ್ ಅಂತಾರೆ, ಪ್ರಾಸ್ಟಿಟ್ಯೂಟ್ ಅಂತಾರೆ. ಸೊ ಈ ಮಾತು ಏನಿದೆ, ಈ ಮಾತು ಕಾಂಗ್ರೆಸ್ನವರ ಕೆರಳಿಸ್ತು. ಸದನವನ್ನು ಮುಂದಕ್ಕೆ ಹಾಕುವವರಿಗಾಯಿತು. ಸಭಾಪತಿಗಳು ಅವರಿಗೂ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಸದನ ಇದ್ದಕ್ಕಿದ್ದಾಗೆ ಮಾತಿನಿಂದ. ಸೊ ಈ ಗಲಾಟೆಗಳೆಲ್ಲ ಒಂದು ಹಂತಕ್ಕೆ ಸಿ that ಇನ್ನೂ ಉದ್ರಿಕ್ತವಾಗ್ತಾ ಆಗ್ತಾ ಆಗ್ತಾ ಇದ್ದಾಗೆ ಇದು ಬೆಳಗಾವಿಯ ಎಲ್ಲ ಕಡೆ ಸ್ಪ್ರೆಡ್ ಆಗೋದು ಪ್ರಾರಂಭ ಆಯಿತು. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಅಭಿಮಾನಿಗಳು ಕೆರಳಿದರು. ನಮ್ಮ ನಾಯಕಿಗೆ ಈ ಮಾತು ಹೇಳಿದ್ರ, ನಮ್ಮ ನಾಯಕಿಗೆ ಈ ಮಾತು ಹೇಳಿದ್ರ, ನನ್ನ ಮಾಯಿ ಈ ರೀತಿ ಕರೆದ್ರ, ಆಯಿತು, ಜನ ನುಗ್ಗೋದಕ್ಕೆ ಪ್ರಾರಂಭ ಮಾಡಿದ್ರು. ಸೊ CT Ravi clarify ಮಾಡಿದ್ರು, ನಾನು ಆ ರೀತಿ ಹೇಳಿರಲಿಲ್ಲ ಅಂತ. ಸೊ CT Ravi ಇಂಥ ಮಾತುಗಳನ್ನು ಆಡುವುದಕ್ಕೆ ಅವರು ನಿಸ್ಸೀಮರು. ಏನು ಅವ್ರ ಹಿಂಗೆ ಆಡದೇ ಇಲ್ಲ ಅಂದ್ರೆ ನಂಬೋದು ಕಷ್ಟ. ಬಟ್ ಈ ಸಂದರ್ಭದಲ್ಲಿ ಅವ್ರು ಆಡಿಲ್ಲ ಅಂತಿದ್ದಾರೆ, ಉಳಿದವ್ರು ಆಡಿದ್ದಾರೆ ಅಂತಾರೆ. CT Ravi ಹೀಗೆ ಹಲವು ವಿವಾದಗಳನ್ನು ಮಾಡ್ತಾನೆ ಇರುವವರು. ಸೊ ನಿಮ್ಗೆ ಗೊತ್ತಿರೋ ಯಾವುದೊಂದು ಆಕ್ಸಿಡೆಂಟ್ ಆಗ್ಬಿಡ್ತು ತುಮಕೂರು ಹತ್ರ ಅಂತ ಕಾಣುತ್ತೆ. ಆ ಆಕ್ಸಿಡೆಂಟ್ ಆಗಿ ಯಾರೋ ಅವನು ಶಿವನ ಪಾದ ಸೇರಿದ್ನೋ ಏನೋ, ಆಗ CT Ravi ಅವರು ಕುಡ್ದಿದ್ರು ಅಂತ ಮಾತು ಕಳ್ಬೇಕು. ಸೊ ಆದರೆ CT Ravi ನಾನು ಕುಡಿಯಲ್ಲ ಅಂತ ಡಿನೈ ಮಾಡಿ. ನನಗೆ CT Ravi ಕುಡಿತಿದ್ದಾರಾ ಇಲ್ವಾ ಗೊತ್ತಿಲ್ಲ. ಸೊ ಆದರೆ ಕುಡ್ದಿಲ್ಲ ಅಂತ ಅವರು ಡಿನೈ ಮಾಡಿದ್ರು. ಅದ್ರ ಜೊತೆಗೆ ರಾಮ್ ಭಕ್ತರು ಕುಡಿತಾರೆ ಅಂತ ನಂಬೋದು ಹೇಗೆ? ರಾಮ್ ಭಕ್ತರು ಕುಡಿಯೋದಿದ್ರೆ ಸೋಮರಸವನ್ನು ಕುಡಿಬೇಕಲ್ವಾ? ರಾಮ್ ಭಕ್ತರೆಲ್ಲ ಈ ವಿಸ್ಕಿ, ಬ್ರ್ಯಾಂಡಿ ಇದನ್ನೆಲ್ಲ ಕುಡಿಯೋಕ್ಕಾಗಲ್ಲ ಅದು.
ಅದು ಹಿಂದುತ್ವಕ್ಕೆ ವಿರೋಧವಾದದ್ದು, ಹಿಂದೂ ಧರ್ಮಕ್ಕೆ ವಿರೋಧವಾದದ್ದು. ಹಿಂದೂ ಧರ್ಮದಲ್ಲಿ ನೀವು ಕುಡಿಯೋದಿದ್ದರೆ ದೇವತೆಗಳು ಕುಡಿಯುವ ಸೋಮರಸವನ್ನು ನೀವು ಸ್ವೀಕಾರ ಮಾಡ್ಬೋದು, ಕುಡಿಬೋದು. ಸೋಮರಸ ಸಿಗಲ್ಲ, ಸೋಮರಸ ಸಿಗಲ್ಲ. ಆದ್ದರಿಂದ ಸೊ ಅದನ್ನು ಬಿಟ್ಟು ಬೇರೆಯವರು ಬೇರೆ ಯಾವುದೋ ಡ್ರಿಂಕ್ಸನ್ನು CT Ravi ತಗೊಂಡಿದ್ರು ಅಂತ ಹೇಗೆ ಹೇಳೋಣ? ಹೇಗೆ ತಪ್ಪಾಗುತ್ತೆ, ಹಾಗೆ ಹೇಳ್ಕೊಡುದು ನಾವು. ಆದರೆ ಆ ಪ್ರಶ್ನೆ ಮೂಡ್ಬೋದು ಕೆಲವರಿಗೆ, ಹಾಗಿದ್ರೆ ಈ ರೀತಿ ಮಾತನಾಡ್ತಾರೆ ಅಂದರೆ ಅವ್ರು ಏನಾದರೂ ಸ್ವಲ್ಪ ಹಾಕಿ ಬಂದುಬಿಟ್ಟಿರ್ಬೋದಾ ಪರಿಷತ್ತಿಗೆ ಅಂತ ಕೆಲವರಿಗೆ ಅನ್ಸತ್ತೆ. ಇಲ್ಲ ಕಣ್ರಿ, CT Ravi ಹೇಳಿದ್ದಾರೆ ಅವರು ತಾವು ಕುಡಿಯಲ್ಲ ಅಂತ, ಅವ್ರು ಕುಡ್ದಿರಲ್ಲ. ಆದರೆ ಅವ್ರ ವರ್ತನೆ ಆಗಿತ್ತು. ಒಬ್ಬ ಹೆಣ್ಣು ಮಗಳಿಗೆ ನೀವು ಪ್ರಾಸ್ಟಿಟ್ಯೂಟ್ ಅಂತ ಕರಿತೀರಿ ಅಂತಾದರೆ ನಿಮ್ಮ ಮಾನಸಿಕವಾಗಿ ನೀವೆಷ್ಟು ಹಾಳಾಗಿ ಹೋಗ್ಬಿಟ್ಟಿದ್ದೀರಿ, ನೀವು ಸರಿಪಡಿಸಲಾಗದ ಒಂದು ಸ್ಥಿತಿಯನ್ನು ತಲುಪಿಬಿಟ್ಟಿದ್ದೀರಿ. ಒಂದು ಕಡೆ ಮಹಿಳೆಯರಿಗೆ ಅಪಾರ ಗೌರವ ಕೊಡ್ತೀವಿ ನಾವು, ತಾಯಂದಿರಿ, ಅಕ್ಕಂದಿರಿ, ಅಕ್ಕಂದಿರಿ, ತಾಯಂದಿರಿ, ನಾವೆಲ್ಲರೂ ಅಕ್ಕ ತಾಯಿ ಅಂತ ನೋಡ್ತೀವಿ ಅಂದರೆ ಅಂತ ಹೇಳ್ತಾನೆ. ಈ ರೀತಿ ಮಾತನಾಡೋದಾ ಅನ್ನೋದು ಪ್ರಶ್ನೆ. ಏನೇ ಮಾತಾಡ್ಬಿಟ್ಟಿದ್ರು, ಆ ಸುದ್ದಿ ಹೋಯ್ತು, ಮಾತಾಡಿದ್ರು ಬಿಟ್ಟರು, ಗಲಾಟೆ ಹತ್ಕೊಬಿಡ್ತು, ಎಲ್ಲ ವಿಧಾನಸೌಧ ರಣರಂಗಣ ಆಗೋಯ್ತು. ಸರಿ, CT Ravi ಏನು ಮಾಡ್ಬೇಕು ಅವಾಗ? ಎದ್ದುಬಿಟ್ಟು ಎದ್ದು ಬಿದ್ದು ವಿಧಾನಸಭೆಯ ಪ್ರತಿಪಕ್ಷದ ನಾಯಕರ ಅಶೋಕ್ ಚೇಂಬರ್ಗೆ ಹೊರಟರು. ಅವರು ಬೆಂಬಲ ಕ್ರೋಢೀಕರಿಸ್ಬೇಕಲ್ಲ, ಅಶೋಕ್ ಚೇಂಬರ್ ಹತ್ರ ಹೊರಟರು. ಅಷ್ಟೊತ್ತಿಗೆ ಜನ ಬಂದು ಎಲ್ಲ ಗಲಾಟೆ. ಸೊ ಹೋಗ್ಬಿಟ್ಟು ಅವರು ಹೋದ ತಕ್ಷಣ ಮಾತಾಡಿದ್ರು. ಅಶ್ವಥ್ ನಾರಾಯಣ ಮತ್ತು ಅಶೋಕ್ ಇಬ್ಬರು ಹೇಳಿದ್ರು, ಹೆದರಬೇಡಿ ರವಿ ಅವರೇ, ನಮಗೆ ನಮ್ಮ ಬೆಂಬಲ ನಿಮಗಿದೆ ಅಂದರು. ಆಯಿತು, ಇವರಿಗೂ ಸ್ವಲ್ಪ ಸಮಾಧಾನ ಆಯಿತು, ಬೆಂಬಲ ಸಿಕ್ತು ಅಂಥೇಳಿ. ಯಾಕೆಂದರೆ BJPಯಲ್ಲಿ ಈಗ CT Ravi ಮೇಲಿದ್ದವರು ಒಂಥರ ಯಾವುದೋ ಹಂತಕ್ಕೆ ಬಂದ್ಬಿಟ್ಟಿದ್ದಾರೆ. ಆದರೆ ಇರೋ ಪ್ರಶ್ನೆ, ಅವರು ಬೆಂಬಲ ಕೊಟ್ಟಿದ್ದು ಯಾವುದಕ್ಕೆ ಅನ್ನೋದು ನನಗಿನ್ನೂ ಅರ್ಥ ಆಗಿಲ್ಲ. ಸನ್ಮಾನ್ಯ ಪ್ರತಿಪಕ್ಷದ ನಾಯಕರ ಅಶೋಕ್ ಬೆಂಬಲ ಕೊಟ್ಟಿದ್ದೀವಿ ಅಂತಂದರೆ ಅವರು ಏನು CT ರವಿಯವರು ಹೇಳಿದರೆನ್ನಲಾದ ಅವರ ಮೇಲೆ ಮಾಡಲಾದ ಆರೋಪ ಏನಿದೆ ಅದಕ್ಕೆ ಬೆಂಬಲ ಕೊಟ್ರ? ಯಾವುದಕ್ಕೆ ಬೆಂಬಲ ಕೊಟ್ಟರು? ಲಕ್ಷ್ಮೀ ಹೆಬ್ಬಾಳ್ಕರ್ರನ್ನ ಮೇಲೆ ಅವರು ಏನೋ ಪ್ರಸ್ಟ್ಯೂಟ್ ಅಂತ ಅಂದರು, ಏನೋ ಅಂದರು ಅಂತಾರಲ್ವ, ಆ ಹೇಳಿಕೆಗೆ ಬೆಂಬಲ ಕೊಟ್ಟಿದ್ದ? ಅದಿಲ್ಲ ಅಂದರೆ ಹೇಗೆ ನೀವು CT ರವಿಗೆ ಬೆಂಬಲ ಕೊಡೋಕೆ ಸಾಧ್ಯ? How can? ಯಾರಾದರೂ ಮರ್ಯಾದಸ್ಥರು ಬೆಂಬಲ ಕೊಡೋಕ್ಕಾಗುತ್ತೆ ರೀ? ನಿಮ್ಮನೆ ಹೆಣ್ಮಕ್ಳಿಗೆ ಅವನಾರು ಹಿಂಗಂದ್ರೆ ಬಿಟ್ಟು ನೋಡಿ ಅಲ್ವಾ? ಯೋಚನೆ ಮಾಡಿ. ನೀವು ರಾಜಕಾರಣಿ ಅಂತ ಯಾರ್ದೋ ಮನೆ ಹೆಣ್ಮಕ್ಳು ಹೋಗ್ಬಿಟ್ಟು ನೀ ಪ್ರಸ್ಟ್ಯೂಟು, ನೀ ಸು, ನಾ ಭೂ, ಏನು ಕಲ್ಚರ್ ರೀ ಇದು? ಇದು ಯಾವ ಸಂಸ್ಕೃತಿ ಇದು? ಈ CT Ravi ಅವ್ರದ್ದು ಈ 20 ರೂಪಾಯಿ ಇವ್ರು ಇರ್ತಾರೆ, 10 ರೂಪಾಯಿ 20 ರೂಪಾಯಿ ಜನ ಈ ಫೇಸ್ಬುಕ್ನಲ್ಲಿ ಬಂದು ಇದೇ ರೀತಿ ಮಾತಾಡ್ತಾರೆ ಅವರು. ಈ ಫೇಸ್ಬುಕ್ನಲ್ಲಿ ಬರ್ತಾರೆ ನೋಡಿ, ಕಮೆಂಟ್ ಮಾಡಕ್ಕೆ ಬರ್ತಾರಲ್ವಾ, ಚಡ್ಡಿ ಲಂಗೋಟಿ ಅವರು, ಅವ್ರು ಹೀಗೆ ಮಾತಾಡ್ತಾರೆ. ಅವ್ರ ಬಾಯಲು ಸೂ ಬೋ ಸೂ, ನಿನ್ನ ಅವ್ವನ್, ನಿನ್ನ ಅಕ್ಕನ್, ನಿನ್ನ ಬೇರೆ ಬರಲ್ಲ ಅವರಿಗೆ, ಅವ್ರ ಕಲ್ಚರೇ ಅದು. CT Ravi ಆ ಲೆವೆಲ್ಗೆ ಹೋಗ್ಬಿಟ್ರ?
ಅಷ್ಟು ಅಧಪತನ ಇವ್ರದ್ದು. ಸರಿ, ಅವ್ರು ಏನೋ ಹೇಳಿದ್ರೆ ಆಯ್ತಪ್ಪ, ಏನೋ ಬಾಯ್ ತಪ್ಪು ಹೇಳ್ಬಿಟ್ರೆ ಮತ್ತೆ ಡಿಫೆಂಡ್ ಮಾಡ್ಕೊಳ್ಳೋದೇನಲ್ಲಿ ಅಲ್ವಾ? ಏನೋ ಸಿಟ್ಟಿನ ಬರದಲ್ಲಿ ಇನ್ನೊಂದಲ್ಲಿ ಒಪ್ಕೊ, ಅದಕ್ಕೆ ಇವ್ರದ್ದು ಬೆಂಬಲ ಅಂತ. ಇನ್ನು BJP ಎಲ್ಲರೂ ಸೇರಿ ಬೆಂಬಲ ಕೊಡ್ತಾರೆ. ಶ್ರೀ, ನಿಮ್ಮ ಅಕ್ಕಪಕ್ಕ ನಿಮ್ಮಲ್ಲೂ ಕೂಡ ಮಹಿಳೆಯರು ಆಯ್ಕೆಯಾಗಿದ್ದಾರೆ ಕಣ್ರಿ, ಬಂದಿದ್ದಾರೆ. ನೀವು ಯಾವುದೋ ಒಬ್ಬ ಹೆಣ್ಣು ಮಗಳು ಆಯ್ಕೆಯಾಗಿ ಬಂದವರಿಗೆ ಈ ರೀತಿ ಮಾತನ್ನು ಹೇಳಿದರೆ ಅವ್ರ ಸ್ಥಿತಿ ಏನ್ರಿ? ನೀವು ಯಾವ ಮಾನದಂಡ, ನಿಮ್ದು ಯಾವ ಮಾನಸಿಕತೆ ಏನು ನಿಮ್ಮದು? ಇದ್ದಕ್ಕಿದ್ದಾಗ ನೀವು ಆ ರೀತಿ ಕರೆದು ಬಿಡೋದಿದೆಯಲ್ಲ, ಹೇಗೆ ಬರುತ್ತೆ ನಿಮ್ಮ ಬಾಯಲ್ಲಿ? ನಿಮ್ಮ ಹೆಣ್ಮಕ್ಳು ಇಲ್ವಾ ನಿಮಗೆ? ನಿಮ್ಮ ಹೆಂಡತಿ ಇಲ್ವಾ ನಿಮಗೆ? ತಾಯಂದಿರಿಲ್ವಾ ನಿಮಗೆ? ಯಾರೂ ಇಲ್ವಾ ನಿಮಗೆ? ಏನು ಏನು ಪ್ರೊಸ್ಟ್ಯೂಟ್ ಅಂತ ಕರೆಯೋದು ಅಂದ್ರೆ ಏನಂತ ಅಂದ್ಕೊಂಡಿದ್ದೀರಿ ನೀವು? ಒಬ್ಬರು ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ತಾ ಇಲ್ವಾ ಒಬ್ಬ ರಾಜಕಾರಣಿಯಾಗಿ ನೀವು? ಇನ್ನೊಂದು ಪ್ರತಿಪಕ್ಷ ಜನ ಆಯ್ಕೆ ಮಾಡಿ ಕಳಿಸಿದ್ದಾರೆ ಅವ್ರನ್ನ. ಜನ ಆಯ್ಕೆ ಮಾಡಿ ಕಳಿಸೋರು ವಿಧಾನಸೌಧಕ್ಕೆ ಬಂದಿದ್ದಾರೆ, ಸಚಿವೆ ಆಗಿದ್ದಾರೆ ಅಲ್ವಾ? ಅವರಿಗೆ ಇದು ಮಾತಾಡ್ಬಿಡೋದು. ನೀವು ಹೇಳಿಲ್ಲ ಅಂತಾದ್ರೆ ಹೇಗೆ ಅದೇ ಶಬ್ದನೇ ಹೆಂಗೆ ನೆನಪಾಗುತ್ತೆ ಕಾಂಗ್ರೆಸ್ನಲ್ಲಿ ಇರೋವರಿಗೆ, ಹೀಗೆ ಹೇಳಿದ್ರು ಅಂತ. ಸೊ ಈ ಬಗ್ಗೆ ಚೇರ್ಮನ್ ಸಭಾಪತಿಗಳು ಹೊರಟ್ಟಿಯವರು ಎಲ್ಲ ವಿವರಗಳನ್ನು ತರಿಸಿ ಇದನ್ನು ನೋಡ್ತೀನಿ ಅಂತ ಹೇಳಿದ್ದಾರೆ. ನೋಡ್ಬೋದು, ಅವ್ರು ಆಡಿದ ಮಾತು ರೆಕಾರ್ಡ್ ಆಗಿರುತ್ತೆ, ಪ್ರಶ್ನೆ ಅಲ್ಲ. ಆದರೆ ಒಟ್ಟಾರೆ ಇದು ಜನತಂತ್ರದ ಮೇಲಿನ ಅತಿ ದೊಡ್ಡ ಹೊಡೆತ. ಅದರ ಜೊತೆಗೆ ನಮ್ಮ ಶಾಸಕರುಗಳು ಯಾವ ಹಂತಕ್ಕೆ ಇಳಿತಾರೆ, ಇಂತಹ ಕ್ಷುಲ್ಲಕವಾದ ಮನಸ್ಥಿತಿ ಇಟ್ಕೊಂಡವರು ವಿಧಾನಸೌಧದಲ್ಲಿದ್ದಾರಲ್ಲ, ಯಾರ್ಯಾರನ್ನೂ ಪ್ರೊಸ್ಟ್ಯೂಟ್ ಅಂತ ಕರೀತಾರೆ ಕಣ್ರಿ. ನಾಳೆ ಇನ್ಯಾರೋ ಕೆಲಸ ಕೇಳಕ್ಕೆ ಹೆಣ್ಮಗಳು ಹೋದ್ರೆ ನೀನು ಪ್ರೊಸ್ಟ್ಯೂಟ್ ಅಂದ್ರು ಅಂದ್ಬಿಟ್ರು ಇವರು. ಹೇಗಿಂಥವ್ರ ನಡುವೆ ಹೇಗೆ ಸಾಮಾಜಿಕ ಬದುಕಿನಲ್ಲಿ, ರಾಜಕೀಯ ಬದುಕಿನಲ್ಲಿ ಬಿಸಿ ಹೆಣ್ಣು ಮಕ್ಕಳು ಇರೋದಕ್ಕೆ ಸಾಧ್ಯ? How can tell me? ಒಬ್ಬ ಹೆಣ್ಣು ಮಗಳಿಗೆ ಈ ರೀತಿ ಮಾತನಾಡೋದಾ? ಸಿ, ಇದು ಈ ಮಾನಸಿಕತೆ ಇದು ಅಪಾಯಕಾರಿ. ಅದು ಇವರು ಯಾವ ಹಂತದ ಜನ ಅನ್ನೋದು ತೋರಿಸ್. ಆ ಕಾರಣಕ್ಕೆ ಇಡೀ ಘಟನೆಯಲ್ಲಿ ನಾನು ಎರಡು ವಿಭಾಗ ಮಾಡಿದ್ದೇನೆ. ನಾನು ಪೊಲೀಸ್ ವೈಫಲ್ಯವನ್ನು ಖಂಡಿಸ್ತೇನೆ. ನಾವು ಆ ರೀತಿ ನೂರಾರು ಜನ ಒಳಗೆ ನುಗ್ಗೋದಕ್ಕೆ ಅವಕಾಶ ಕೊಟ್ಟಿದ್ದೇನಿದೆ ಅದು ತಪ್ಪು. ಹೆಚ್ಚಿನ ಪೊಲೀಸರು ನೀಡಬೇಕಾಗಿತ್ತು. ಅವ್ರು ಯಾರೋ ಪ್ರತಿಭಟನೆ ಮಾಡಿದರೆ ಅವ್ರನ್ನ ಬಡಿದು ನಿಲ್ಲಿಸ್ತೀರಿ. ಅವ್ರು ಯಾರೋ ಪಂಚಮಸಾಲಿ ಇದು ಮಾಡಿದಾಗ ಅವ್ರು ಯಾರಿಗೋ ಹೊಡಿತೀರಿ, ಅಲ್ಲೆಲ್ಲ ಪ್ರತಿಭಟನೆ ಮಾಡಿದವರಿಗೆಲ್ಲ ಬಡಿತೀರಿ, ಲಾಠಿ ತಗೊಂಡು ಇಲ್ಲಿ ಬರಬೇಡಿ ಓಡಿಸ್ತೀರಿ. ಸೊ ಸಚಿವೊಬ್ಬರ ಬೆಂಬಲಿಗರು ನುಗ್ಗಿದ್ರೆ ಬಿಟ್ಬಿಟ್ರೆ ಬಾಗಿಲು ತೆಗೆದು ನೀವೇನು ಆ ಸಚಿವ ಚೇಲಾಗಲ್ಲ ನೀವು?
What type of police ವ್ಯವಸ್ಥೆ? ಸುವರ್ಣಸೌಧ ಒಳಗೆ ನುಗ್ಗುತ್ತಾರೆ ಅಂದ್ರೆ ಏನು ಅರ್ಥ? ಇಡೀ ಸುವರ್ಣಸೌಧವನ್ನು ರಣಾಂಗಣವಾಗಿ ಮಾಡ್ತಾರಲ್ಲ, ಅದ್ರ ಜವಾಬ್ದಾರಿ ಯಾರು? ಪೊಲೀಸ್ ಯಾರಿದ್ದಾರೆ? Take action, government should take action. ಗೃಹ ಸಚಿವರು ಆ್ಯಕ್ಷನ್ ತಗೋಬೇಕು ಇದಕ್ಕೆ. ಡಾಕ್ಟರ್ ಪರಮೇಶ್ವರ್ ಅವರೊಂಥರ ಗಂಜಿಲ್ ಬಿದ್ದು ನೊಣದ ಟೈಪ್ ಇರ್ತಾರೆ, ಆ ಕಡೆನೂ ಇಲ್ಲ, ಈ ಕಡೆ ಇಲ್ಲ, ಈ ಕಡೆನೂ ಇಲ್ಲ, ಆ ಕಡೆನೂ ಇಲ್ಲ. ಇಂಥ ಘಟನೆ ನಡೆದು ಹೋಗ್ತದೆ. So there are two things I will tell you. One thing is, so action should be taken against CT. Ravi, senior BJP leader, no doubt about that. ಅವರ ಮಾತು ಅವರು ಹೇಳಿದರೆ ಎನ್ಕ್ವೈರಿ ಮಾಡಲಿ, ರೆಕಾರ್ಡ್ನಲ್ಲಿರುತ್ತೆ. ಅವ್ರು ಹೇಳಿದರೆ ಕಠಿಣವಾದ ಕ್ರಮವನ್ನು CT Ravi ಮೇಲೆ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ನಾಳೆ ಇನ್ಯಾವುದೋ ಹೆಣ್ಣು ಮಗಳಿಗೆ ಅವರು ಪ್ರಸ್ಟೂಟ್ ಅಂತ ಹೇಳ್ಕೂಡ್ದು, ಆ ಶಬ್ದ ಅವ್ರ ಬಾಯಲ್ಲಿ ಬರ್ಕೂಡ್ದು, ಅಂಥ ಕ್ರಮ ಅವ್ರ ಮೇಲೆ ಆಗಬೇಕು. ಅದರಂತೆ police, they did a mistake. ಅವರು ಆ ರೀತಿ ಜನ ಸುವರ್ಣಸೌಧ ಒಳಗೆ ನುಗ್ಗೋದಕ್ಕೆ ಅವಕಾಶ ಕೊಡ್ತಾರೆ ಅಂತಂದರೆ, ಸೊ CT Ravi ತನ್ನ ಮೇಲೆ ಕೊಲೆ ಯತ್ನ ನಡೀತು ಅಂತ ಏನು ಆರೋಪ ಮಾಡಿದ್ದಾರೆ, ಅದ್ರ ಬಗ್ಗೆನೂ ತನಿಖೆ ನಡೀಬೇಕು. Action should be taken against the police officer who is responsible, who is looking of the law and order that it should happen. That is what I believe. ಇದು ಇವತ್ತಿನ ವಿಶ್ಲೇಷಣೆ. ಸೊ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಬೇಕೇ ಬೇಕು. ತಮ್ಮ ಪ್ರೀತಿ ನನ್ನ ಮೇಲಿರಲಿ, ತಮ್ಮ ಆಶೀರ್ವಾದ ನನ್ನ ಮೇಲಿರಲಿ. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ. ನಮಸ್ಕಾರ.